Jai Bharat, Vande Mataram. Russia ಹಾಗೂ ಯುಕ್ರೇನ್ ನಡುವಿನ ಈ ಯುದ್ಧವೇನಿದೆ ಒಂದು ಭೀಕರ ಸ್ವರೂಪ ಪಡೆದುಕೊಂಡಿದೆ. ಮೊನ್ನೆ ಯುಕ್ರೇನ್ ರಷ್ಯಾದ ಮೇಲೆ ದಾಳಿ ಮಾಡಿದಾಗಿನಿಂದ ಒಳಗೊಳಗನೆ ಜ್ವಾಲಾಮುಖಿ ಥರ ಕುದಿಯುತ್ತಿತ್ತು. ಈಗಲ ಒಮ್ಮೆಲೆ ಸ್ಫೋಟಗೊಂಡಿದೆ. ಈ ಯುದ್ಧ ಶುರುವಾಗಿ ಇದುವರೆಗೆ ಸುಮಾರು 3 ವರ್ಷಗಳ ಕಾಲ ಕಳೆಯಿತು. ಆದರೆ ಯುಕ್ರೇನ್ ವಿರುದ್ಧ ಈ ರೀತಿಯ ದಾಳಿ ನಡೆಸಿದ್ದು ಇದೇ ಮೊದಲ ಬಾರಿ. ರಷ್ಯಾದ ಬಳಿ ತುಂಬ ವಿಧ್ವಂಸಕ ಆಯುಧಗಳಿವೆ. ಆದರೆ ಈ ಸಲ ಬಳಸಿದ್ದು ಮಾತ್ರ ಒಂದು ಘಾತಕ ಆಯುಧಗಳು. ಸುಮಾರು 410 ಸುಸೈಡ್ ಡ್ರೋನ್, 40 ಕ್ರೂಸ್ ಮಿಸೈಲ್ಗಳು ಹಾಗೂ 6 ಖಂಡಾಂತರ ಕ್ಷಿಪಣಿಗಳ ಮೂಲಕ ಯುಕ್ರೇನ್ನ ಮೇಲೆ ಒಂದು ಭೀಕರ ದಾಳಿ ನಡೆಸಿದೆ. ಆದರೆ ಈ ವೆಪನ್ಗಳನ್ನು ಡಿಟೆಕ್ಟ್ ಮಾಡುವುದರಲ್ಲಿ ಯುಕ್ರೇನ್ ಸಂಪೂರ್ಣವಾಗಿ ವಿಫಲವಾಗಿದೆ. ಈ ದಾಳಿಯಿಂದಾಗಿ ಕಂಗೆಟ್ಟು ಹೋಗಿರುವ ಜೆಲೆನ್ಸ್ಕಿಗೆ ಏನು ಮಾಡಬೇಕೆಂಬುದು ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಸಮಯದ ಹಿಂದೆ ಸೈಬೀರಿಯಾ ಪ್ರದೇಶದ ರಷ್ಯಾದ ಸೈನ್ಯ ನೆಲೆ ಮೇಲೆ ಈ ಯುಕ್ರೇನ್ ಡ್ರೋನ್ ದಾಳಿ ನಡೆಸಿತ್ತು. ಅದರಲ್ಲಿ ಸುಮಾರು ಒಂದು ಸ್ಕ್ವಾಡ್ರನ್ ಅಂದರೆ 40ರಿಂದ 44 ಯುದ್ಧ ವಿಮಾನ ರಷ್ಯಾ ತನ್ನ ಕಳೆದುಕೊಂಡಿತು. ಅದರಲ್ಲಿ ಹೆಚ್ಚಿನದು ಈ ಬಾಂಬರ್ ಯುದ್ಧ ವಿಮಾನವಾಗಿತ್ತು. ಈ ದಾಳಿಯಿಂದಾಗಿ ಈ ರಷ್ಯಾದ ವಾಯುನೆಲೆ ಏನಿದೆ ಸಂಪೂರ್ಣವಾಗಿ ಧ್ವಂಸಗೊಂಡಿತ್ತು. ಇದನ್ನು ಪುತಿನ್ ಭಯೋತ್ಪಾದಕ ಕೃತ್ಯ ಅಂತಲೂ ಬಣ್ಣಿಸಿದ್ದಾರೆ. ಹಾಗೆ ಇದಕ್ಕೆ ಪ್ರತೀಕಾರ ತೀರಿಸುತ್ತೀನಿ ಅಂತಲೂ ಹೇಳಿದ್ರು. ಕೊನೆಗೂ ಈ ಪ್ರತೀಕಾರ ತೀರಿಸಿಬಿಟ್ಟಿದ್ದಾರೆ. ಯುಕ್ರೇನ್ನ ಲುಟಸ್ಕ್, ಕೀವ್ ಹಾಗೂ ಸುಮಿ ಈ ನಗರಗಳನ್ನು ಗುರಿಯಾಗಿಸಿಕೊಂಡು ರಷ್ಯಾ ದಾಳಿ ನಡೆಸಿತ್ತು. ಈ ನಗರಗಳನ್ನು ಉಳಿಸಿಕೊಳ್ಳುವಲ್ಲಿ ಯುಕ್ರೇನ್ ವಿಫಲವಾಗಿದೆ. ಯಾಕೆಂದರೆ ಈ ಯುಕ್ರೇನ್ನ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಈ ರಷ್ಯಾದ ಆಯುಧಗಳನ್ನು ತಡೆಯುವಲ್ಲಿ ವಿಫಲವಾಗಿದೆ. ಇದನ್ನು ಕೂಡ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಖಂಡಿಸಿದ್ದಾರೆ. ಇದೊಂದು ತೀವ್ರ ಉಲ್ಬಣ ಅಂತ ಬಣ್ಣಿಸಿದ್ದಾರೆ. ಅಂದರೆ ಈ ಯುದ್ಧ ಇಲ್ಲಿಗೆ ಮುಗಿಯಲ್ಲ, ಬದಲಾಗಿ ಇನ್ನಷ್ಟು ತೀವ್ರ ಪ್ರಮಾಣದ ಒಂದು ಹಂತಕ್ಕೆ ತಲುಪಬಹುದು. ಈ ರಷ್ಯಾದ ಮೇಲೆ ಇನ್ನಷ್ಟು ತೀವ್ರ ದಾಳಿ ನಡೆಸಲು ಈ ಜೆಲೆನ್ಸ್ಕಿ ಪ್ಲಾನ್ ಮಾಡುತ್ತಿರಬಹುದು. ಈ ದಾಳಿಯಿಂದಾಗಿ ಯುಕ್ರೇನ್ನ ಜನಸಾಮಾನ್ಯರಿಗೆ ಹಾನಿಯಾಗಿದೆ ಹಾಗೂ ಅಲ್ಲಿನ ಇನ್ಫ್ರಾಸ್ಟ್ರಕ್ಚರ್ಗೆ ಕೂಡ ತುಂಬ ಪ್ರಮಾಣದ ಹಾನಿಯಾಗಿದೆ. ಇಲ್ಲಿ ಯುಕ್ರೇನ್ಗೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಆಯುಧಗಳನ್ನು ಸರಬರಾಜು ಮಾಡುತ್ತೆ. ಈ ಆಂಟಿ ಡಿಫೆನ್ಸ್ ಸಿಸ್ಟಮ್ಗಳನ್ನು ಕೂಡ ಈ ಪಾಶ್ಚಿಮಾತ್ಯ ರಾಷ್ಟ್ರಗಳು ಕೊಟ್ಟಿದ್ದವು. ಕೆಲವೊಂದು ಡಿಟೆಕ್ಟ್ ಮಾಡಿ ಧ್ವಂಸಗೊಳಿಸಿದರೆ ಉಳಿದವು ಹಿಟ್ಟಾಗಿದೆ. ಈ ಸಂಘರ್ಷವೇನಿದೆ ಮುಂದೆ ಯಾವ ಹಂತಕ್ಕೂ ಬೇಕಾದರೂ ತಲುಪಬಹುದು. ಆದರೆ ರಷ್ಯಾ ಈ ಬಾರಿ ಬಳಸಿದ್ದು ಖಂಡಾಂತರ ಕ್ಷಿಪಣಿ ಒರೆಶ್ನಿಕ್. ಇದೊಂದು ರಷ್ಯಾದ ವಿಧ್ವಂಸಕ ಮಿಸೈಲ್ಗಳಲ್ಲಿ ಕೂಡ ಒಂದು. ಇದೊಂದು ಮೀಡಿಯಂ ರೇಂಜಿನ ಬ್ಯಾಲಿಸ್ಟಿಕ್ ಮಿಸೈಲ್. ಇದನ್ನು 2024ರಲ್ಲಿ ರಷ್ಯಾಗೆ ಸೇನೆಗೆ ಸೇರ್ಪಡಿಸಲಾಯಿತು. ಈ ಖಂಡಾಂತರ ಕ್ಷಿಪಣಿ ಹೈಪರ್ಸಾನಿಕ್ ಆಗಿದ್ದು ಇದು ಅಣ್ವಸ್ತ್ರ ರಹಿತ ಮಿಸೈಲ್ ಆಗಿದೆ. ಇಲ್ಲಿ ಪುತಿನ್ ಸ್ಪಷ್ಟವಾಗಿ ಯುಕ್ರೇನ್ಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ನೀವು ನಮ್ಮ ಮೇಲೆ ದಾಳಿ ನಡೆಸಿದರೆ ನಾವು ನಿಮ್ಮ ಮೇಲೆ ಇನ್ನಷ್ಟು ಭೀಕರ ದಾಳಿ ನಡೆಸ್ತೀವಿ ಅಂತ.
ಇಲ್ಲಿ ಇವರು ಖಂಡಾಂತರ ಕ್ಷಿಪಣಿ ದಾಳಿ ನಡೆಸಿದ್ದಾರೆ, ಅದು ಕೂಡ ಅಣ್ವಸ್ತ್ರ ರಹಿತ. ಇದೇ ರೀತಿ ಮುಂದುವರಿದರೆ ನಾವು ನಿಮ್ಮ ಮೇಲೆ ಅಣ್ವಸ್ತ್ರ ದಾಳಿ ನಡೆಸಲು ಹಿಂದೆ ಮುಂದೆ ನೋಡಲ್ಲ ಅಂತ ಒಂದು ಸೂಚನೆ ಕೊಟ್ಟಿದ್ದಾರೆ. ಇದು ಪ್ರತಿ ಸೆಕೆಂಡಿಗೆ ಸುಮಾರು 3 ಕಿಲೋಮೀಟರ್ ಚಲಿಸುತ್ತೆ. ಅಷ್ಟು ವೇಗವಾಗಿ ಈ ಕ್ಷಿಪಣಿ ಚಲಿಸುತ್ತೆ. ಮುಂದಕ್ಕೆ ಈ ಯುದ್ಧ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಗೊತ್ತಿಲ್ಲ. ಆದರೆ ಯುಕ್ರೇನ್ ಮಾತ್ರ ರಷ್ಯಾದ ಮೇಲೆ ಮತ್ತಷ್ಟು ಪ್ರತೀಕಾರ ತೀರಿಸಲು ಮುಂದಾಗುತ್ತಿದೆ. ಆದರೆ ಅದಕ್ಕೆ ಪುತಿನ್ ಕೌಂಟರ್ ಕೊಟ್ಟೇ ಕೊಡ್ತಾರೆ.